ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋ ವಿಷಯ ಕೆ ಎಸ್ ಆರ್ ಟಿ C ಸಂಸ್ಥೆಯಲ್ಲಿ ಇತ್ತೀಚೆಗಿನ ಹೊರಡಿಸಿದ ಸುತ್ತೋಲೆಗಳು ಮತ್ತು ವೇತನ ಪರಿಷ್ಕರಣೆ ಮೀಟಿಂಗ್ ಬಗ್ಗೆ ಇರುತ್ತದೆ. ದಿನಾಂಕ ಐದು ನಾಲ್ಕು ಇಪ್ಪತ್ತು ಇಪ್ಪತ್ತೈದರಂದು ಸಿ ಎಂ ಮೀಟಿಂಗನ್ನು ಕರೆದಿದ್ದರು. ಆದರೆ ಸಿ ಎಂ ಇವರು ನವದೆಹಲಿಗೆ ಪ್ರಯಾಣ ಬೆಳೆಸಿದ್ದರಿಂದ ಮೀಟಿಂಗ್ ಪೋಸ್ಟ್ಪೋಂಡ್ ಆಗಿದೆ. ಜಂಟಿ ಕ್ರಿಯಾ ಸಮಿತಿಯವರು ದಿನಾಂಕ ಹದಿನೈದು ಏಪ್ರಿಲ್ ಸನ್ಮಾನ್ಯ ಮುಖ್ಯಮಂತ್ರಿ ನಿವಾಸದ ಮುಂದೆ ಒಂದು ಧರಣಿ ಒಂದು ದಿನದ ಧರಣಿ ಸತ್ಯಾಗ್ರಹ ಹೂಡುವುದಾಗಿ ತಿಳಿಸಿದ್ದಾರೆ. ಸರ್ಕಾರ ಹದಿನೈದು ಏಪ್ರಿಲ್ ಒಳಗಾಗಿ ಇವರಿಗೆ ಮತ್ತೆ ಮೀಟಿಂಗ್ ಕರೆಯುತ್ತಾ ಎಂದು ಎನ್ನುವುದನ್ನು ನೋಡಬಹುದಾಗಿದೆ. ವಾಯುವ್ಯ ಸಾರಿಗೆಯಲ್ಲಿ ನಗದು ರಹಿತ ಆರೋಗ್ಯ ಯೋಜನೆ ತರಲು ನಿಗಮ ಮತ್ತು ಎಲ್ಲ ಹಿರಿಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಮತ್ತು ಕಾರ್ಯವ್ಯವಸ್ಥಾಪಕರಿಗೆ ಪತ್ರ ಬರೆದಿದ್ದಾರೆ ಮತ್ತು ಪತ್ರ ಬರೆದು ನಗದು ರಹಿತ ಚಿಕಿತ್ಸೆಗೆ ಬೇಕಾದ ಅವಶ್ಯಕ ದಾಖಲೆಗಳನ್ನು ಕೇಳಿದ್ದಾರೆ. ಬೆಳಗಾವಿ ವಿಭಾಗದ ಎರಡನೇ ಘಟಕದಲ್ಲಿ ಚಾಲಕನು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಸೂಕ್ತ ತನಿಖೆ ಆಗಬೇಕು. ಇಂಥ ಘಟನೆಗಳು ಮರುಕಳಿಸದಂತೆ ಇಲಾಖೆಯು ನೋಡಿಕೊಳ್ಳಬೇಕಾಗಿದೆ. ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಬೆಂಗಳೂರು ಹೈಕೋರ್ಟಿನಲ್ಲಿ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣವನ್ನು ಶ್ರೀ ಶಿವರಾಜ್ ಎಚ್ ಬಿ ನ್ಯಾಯವಾದಿಗಳು ನ್ಯಾಯವಾದಿಗಳು ಪ್ರಕರಣವನ್ನು ದಾಖಲು ಮಾಡಿರುತ್ತಾರೆ ಮತ್ತು ಈ ಇವತ್ತು ಈ ಪ್ರಕರಣ ಇದ್ದು ಆಡಳಿತ ಪರ ವಕೀಲ ವೇಳೆ ಕೇಳಿದ್ದರಿಂದ ಈ ಕೇಸ್ ಮುಂದೂಡಲ್ಪಟ್ಟಿದೆ. ಅಪಘಾತ ಪ್ರಕರಣಗಳು ಆಗದಂತೆ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನು ಹದಿನಾಲ್ಕು ನಾಲ್ಕು ಇಪ್ಪತ್ತು ಇಪ್ಪತ್ತೈದರಂದು ಸಾರ್ವತ್ರಿಕ ದಿನವನ್ನಾಗಿ ಸರ್ಕಾರವು ಘೋಷಿಸಲಾಗಿದೆ.
ಹಾಗಂತ ಹೇಳಿ ರಾಸ್ ರಸ್ತೆ ಸಾರಿಗೆ ಸಂಸ್ಥೆಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ನೌಕರರ ಸಂಘಟನೆಗಳ ಜಂಟಿ ಸಮಿತಿಗಳು ಹದಿನಾಲ್ಕು ನಾಲ್ಕು ಇಪ್ಪತ್ತು ಇಪ್ಪತ್ತೈದರಂದು ಸಮಾರಂಭವನ್ನು ಏರ್ಪಡಿಸಲು ಕಾರ್ಯಕ್ರಮವನ್ನು ರೂಪಿಸಿಕೊಂಡಿರುತ್ತಾರೆ. ಸರ್ಕಾರದ ಅಧೀನ ಕಾರ್ಯದರ್ಶಿ ಸಾರಿಗೆ ಸಂಘಟನೆಗಳಿಗೆ ಐದು ನಾಲ್ಕು ಇಪ್ಪತ್ತು ಇಪ್ಪತ್ತೈದರಂದು ಸಭೆ ಕರೆದಿತ್ತು. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನವದೆಹಲಿಗೆ ಹೋಗಿದ್ದರಿಂದ ಸಭೆ ನಡೆಯಲಿಲ್ಲ. ಆದರೆ ಸಭೆ ನಿರ್ಧಾರಿತ ದಿನಾಂಕ ಇನ್ನೂ ಪ್ರಕಟವಾಗಿಲ್ಲ. ಒಕ್ಕೂಟ ಮತ್ತು ಜಂಟಿ ಸಂಘಟನೆಗಳು ಬೇಡಿಕೆಗಳು ಬೇರೆ ಬೇರೆ ಇರುವುದರಿಂದ ಇವರು ಯಾವುದೇ ಒಟ್ಟಾಗಿ ಮೀಟಿಂಗ್ ಮಾಡಿದ ಬಗ್ಗೆ ಮಾಹಿತಿ ಲಭ್ಯವಿಲ್ಲ. ಶ್ರೀ ಚಂದ್ರಶೇಖರ್ ರವರು ಸಾರಿಗೆ ಸಿಬ್ಬಂದಿಗೆ ಸರ್ಕಾರಿ ನೌಕರರಂತೆ ಸರಿಸಮಾನಕ್ಕೆ ಒತ್ತಾಯಿಸಿದರೆ ಶೇಕಡಾ ನಲವತ್ತೈದರಷ್ಟು ವೇತನ ಪರಿಷ್ಕರಣೆ ಮಾಡಬೇಕು ಅನ್ನುವಂಥ ಇವರ ವಾದ. ಆದರೆ ಸರ್ಕಾರದ ಧೋರಣೆಯೇ ಬೇರೆಯಾಗಿದೆ ಮತ್ತು ಜಂಟಿ ಕ್ರಿಯಾ ಸಮಿತಿ ಇವರು ನಾಲ್ಕು ವರ್ಷಕ್ಕೆ ವೇತನ ಪರಿಷ್ಕರಣೆ ಆಗಬೇಕು ಅನ್ನೋದು ಇವರ ವಾದ ಆಗಿದೆ. ಸರ್ಕಾರವು ದಿನಾಂಕ ಐದು ನಾಲ್ಕು ಇಪ್ಪತ್ತು ಇಪ್ಪತ್ತೈದರಂದು ಪ್ರತ್ಯೇಕ ಸಭೆ ಕರೆದಿರುವುದು ಕುತೂಹಲಕ್ಕೆ ಕಾರಣವಾಗಿರುತ್ತದೆ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಶೇರ್ ಮತ್ತು ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾರಿಗೆಯವರ ಬೇಡಿಕೆಗಳನ್ನು ಈಡೇರಿಸಬೇಕು ಮತ್ತು ಬೇಡಿಕೆಗಳ ಬಗ್ಗೆ ಸಭೆ ಜರುಗಿಸಿ ಅವರ ಬೇಡಿ ಬಹುದಿನಗಳ ಬೇಡಿಕೆಗಳನ್ನು ಈಡೇರಿಸಲಿ ಎಂದು ನಾನು ಕೇಳಿಕೊಳ್ತೇನೆ. ವಂದನೆಗಳು. ನನ್ನ ಚಾನಲ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.